ಬೆನ್ನು ನೇರವಾಗಿರಿಸಿ ಸಂಪೂರ್ಣ ಸಹಜವಾದಂತಹ ಉಸಿರಾಟಕ್ಕೆ ಬನ್ನಿ. ಇಲ್ಲಿ ನಾನು ಏನು ಹೇಳ್ತೀನೋ ಅದನ್ನು ಸ್ಪಷ್ಟವಾಗಿ ಮಾನಸಿಕವಾಗಿ ಅನುಭವಿಸ್ತಾ ಬನ್ನಿ. ಈ ಅಂತರ್ಚಕ್ಷು ಧ್ಯಾನ ನಿಮಗೆ ಒಂದು ಉತ್ತಮ ಫಲಿತಾಂಶವನ್ನು ಕೊಡಬೇಕಾದ್ರೆ ನೀವು ನಿಮ್ಮನ್ನು ಅಷ್ಟೇ ಸಂಪೂರ್ಣವಾಗಿ ಇಲ್ಲಿ ತೊಡಗಿಸ್ಕೊಳ್ಬೇಕು. ನೀವೆಷ್ಟು ಪ್ರಾಮಾಣಿಕವಾಗಿ ಸಂಪೂರ್ಣವಾಗಿ ನಿಮ್ಮನ್ನು ಈ ಧ್ಯಾನ ಕ್ರಿಯೆಯಲ್ಲಿ ತೊಡಗಿಸ್ತೀರೋ ಅಷ್ಟು ನಿಮಗೆ ಪ್ರಯೋಜನ ಇದೆ, ಅಷ್ಟು ಒಂದು ಲಾಭವನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಸಂಪೂರ್ಣ ಪ್ರಾಮಾಣಿಕವಾಗಿ ಈ ಧ್ಯಾನ ಕ್ರಿಯೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಬೆನ್ನು ನೇರವಾಗಿರಲಿ, ಕೈಗಳಲ್ಲಿ ಚಿನ್ಮುದ್ರೆ ಅಥವಾ ಯಾವುದಾದ್ರೂ ಮುದ್ರೆಯನ್ನು ಧರಿಸಿ, ಇಲ್ಲಾಂದರೆ ಕೈಯನ್ನು ಮೇಲ್ಮುಖವಾಗಿರಿಸಿ ತೊಡೆಯ ಮೇಲೆ ಇರಿಸಿ, ಮೇಲ್ಮುಖವಾಗಿ ತೊಡೆಯ ಮೇಲೆ ಇರಿಸಿ. ಸಹಜ ಉಸಿರಾಟದ ಕಡೆ ಗಮನವನ್ನು ತನ್ನಿ. ಈ ಸಹಜ ಉಸಿರಾಟದಲ್ಲಿ ನಿರಂತರವಾಗಿ ಸೋಹಂ ಮಂತ್ರ ಆಗ್ತಾ ಇರ್ತದೆ. ಆ ಸೋಹಂ ಮಂತ್ರ ಎಲ್ಲಿದೆ ಅಂದರೆ, ನಾವು ಉಸಿರನ್ನ ಒಳ ತೆಗೆದುಕೊಳ್ಳಬೇಕಾದ್ರೆ ಸೋ ಅನ್ನುವಂತಹ ಒಂದು ಶಬ್ದ ನಮ್ಮ ಅನುಭವಕ್ಕೆ ಬರ್ತದೆ. ಹಾಗೆ ಉಸಿರನ್ನ ಹೊರ ಬಿಡಬೇಕಾದ್ರೆ ಹಂ ಎನ್ನುವಂತಹ ಶಬ್ದ ಅನುಭವಕ್ಕೆ ಬರ್ತದೆ. ಸೂಕ್ಷ್ಮವಾಗಿ ಗಮನಿಸಿ. ಸೋ ಮತ್ತೆ ಹಂ ಇದೆರಡು ನಮ್ಮೊಳಗಡೆನೆ ನಡೀತಾ ಇರ್ತದೆ. ಸೋ ಉಸಿರನ್ನ ಒಳ ತೆಗೆದುಕೊಳ್ಳಬೇಕಾದ್ರೆ ಒಂದು ನಿಧಾನವಾದಂತಹ ಒಂದು ಶಬ್ದ ನಮಗೆ ನಮ್ಮ ಗಮನಕ್ಕೆ ಬರ್ತದೆ. ನಿಧಾನಕ್ಕೆ ಗಮನಿಸಿ. ಸೋ ಅನ್ನುವಂತಹ ಒಂದು ಶಬ್ದ ಉಸಿರನ್ನ ಒಳ ತೆಗೆದುಕೊಳ್ಳಬೇಕಾದ್ರೆ ಅನುಭವಕ್ಕೆ ಬರ್ತದೆ. ಹಾಗೆ ಹಂ ಅನ್ನುವಂತಹ ಶಬ್ದವು ಉಸಿರನ್ನ ಹೊರ ಬಿಡಬೇಕಾದ್ರೆ ನಮ್ಮ ಅನುಭವಕ್ಕೆ ಬರ್ತದೆ. ಈ ಸೋಹಂ ಮಂತ್ರ ಜಪ ನಿರಂತರವಾಗಿ ನಮ್ಮೊಳಗಡೆ ನಡೀತಾನೇ ಇರ್ತದೆ. ಇದನ್ನು ಸ್ಪಷ್ಟವಾಗಿ ಅನುಭವಿಸಿ ನಿಧಾನವಾಗಿ ಈ ಸೋಹಂ ಜಪ, ಇದೇ ಜಪವನ್ನು ನಾವು ಹಂಸ ಜಪ, ಹಂಸ ಧ್ಯಾನ ಅಂತಾನೂ ಹೇಳ್ತೇವೆ.
ಸೋಹಂ ಜಪ ನಿರಂತರವಾಗಿ ನಡೀತಾನೇ ಇರ್ತದೆ. ಅದನ್ನು ಸ್ಪಷ್ಟವಾಗಿ ಅನುಭವಿಸಿ, ಸಂಪೂರ್ಣವಾಗಿ ಅನುಭವಿಸಿ. ಈ ಜಪದಲ್ಲಿ ಪ್ರಾಣಶಕ್ತಿಯು ನಮ್ಮ ಮೂಗಿನ ಮೂಲಕ ದೇಹವನ್ನು ಸೇರ್ತಾ ಇದೆ. ಪ್ರಾಣವಾಯುವು ದೇಹವನ್ನು ಸೇರ್ತಾ ಇದೆ. ಆ ಪ್ರಾಣವಾಯುವು ಮೂಗಿನ ಮೂಲಕ ದೇಹವನ್ನು ಸೇರಬೇಕಾದ್ರೆ ಮೂಗಿನ ಹೊಳ್ಳೆಗಳ ಒಳಪದರಗಳನ್ನು ಸ್ಪರ್ಶಿಸ್ತಾ ನಿಧಾನವಾಗಿ ದೇಹವನ್ನು ಸೇರ್ತಾ ಇದೆ. ಸ್ಪಷ್ಟವಾಗಿ ಅನುಭವಿಸಿ, ಸಂಪೂರ್ಣವಾಗಿ ಅನುಭವಿಸಿ. ಮೂಗಿನ ಒಳಪದರಗಳನ್ನು ಸ್ಪರ್ಶಿಸ್ತಾ ದೇಹವನ್ನು ಸೇರ್ತಾ ಇದೆ. ಹಾಗೆ ಕಂಠಭಾಗದಲ್ಲಿ ಆ ಪ್ರಾಣಶಕ್ತಿಯ ಸ್ಪರ್ಶವನ್ನು ಅನುಭವಿಸಿ. ನಿಧಾನವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳುತ್ತಾ, ಅಷ್ಟೇ ನಿಧಾನವಾಗಿ ಉಸಿರನ್ನು ಹೊರಬಿಡುತ್ತಾ ಸೋಹಂ ಜಪವನ್ನು ಮುಂದುವರಿಸಿ. ಪ್ರಾಣಶಕ್ತಿಯು ಶ್ವಾಸಕೋಶಕ್ಕೆ ಸೇರುವಂತಹ ಅನುಭವವು, ಹಾಗೆ ಶ್ವಾಸಕೋಶದಿಂದ ಅದೇ ಉಸಿರು ಅಪಾನವಾಯುವು ದೇಹದಿಂದ ಹೊರ ತಳ್ಳಲ್ಪಡುವ ಅನುಭವವು ಸ್ಪಷ್ಟವಾಗಿದೆ. ಈ ಸುಂದರವಾದಂತಹ ಸೋಹಂ ಜಪವನ್ನು, ಸೋಹಂ ಕ್ರಿಯೆಯನ್ನು ಸ್ಪಷ್ಟವಾಗಿ ಆನಂದಿಸಿ. ಇದು ನಿಜವಾದಂತಹ ಒಂದು ಆನಂದ. ನಮ್ಮ ವ್ಯವಸ್ಥೆಯು ಸುಸ್ಥಿತಿಯಲ್ಲಿ ಇರಬೇಕಾದ್ರೆ ಈ ಸೋಹಂ ಕ್ರಿಯೆಯು ನಿರಂತರವಾಗಿ ನಡೀತಾನೇ ಇರಬೇಕು. ಈ ನಿರಂತರವಾಗಿ ನಡೆಯುವ ಸೋಹಂ ಕ್ರಿಯೆ, ಸೋಹಂ ಜಪವನ್ನು ಆನಂದಿಸಿ, ಸ್ಪಷ್ಟವಾಗಿ, ಸಂಪೂರ್ಣವಾಗಿ ಆನಂದಿಸಿ. ಸಂಪೂರ್ಣವಾಗಿ, ನಿರಂತರವಾಗಿ ಆನಂದಿಸಿ.
ಸೋಹಂ ಜಪ ನಿರಂತರವಾಗಿ ನಡಿಬೇಕಾದ್ರೆ ದೇಹದ ಪ್ರತಿ ಕಣಕಣದಲ್ಲೂ ಸಡಿಲತೆಯ ಅನುಭವವು ಹೆಚ್ಚುತ್ತಾ ಹೋಗ್ತದೆ. ತಲೆಯಿಂದ ಪಾದದವರೆಗೆ ದೇಹವನ್ನು ಸಡಿಲವಾಗಿರಿಸಿ. ದೇಹದ ಯಾವುದೇ ಭಾಗದಲ್ಲೂ ಒತ್ತಡದ ಅನುಭವ ಇಲ್ಲದೇ ಇರೋದನ್ನು ಸ್ಪಷ್ಟಪಡಿಸಿಕೊಳ್ಳಿ. ಸಂಪೂರ್ಣ ದೇಹದ ಮೂಲೆ ಮೂಲೆಯಲ್ಲೂ ಸಡಿಲತೆಯ ಅನುಭವವಿದೆ. ಸಂಪೂರ್ಣವಾಗಿ ಆ ಸಡಿಲತೆಯನ್ನ, ಸ್ಪಷ್ಟತೆಯನ್ನ ಅನುಭವಕ್ಕೆ ತಂದುಕೊಳ್ಳಿ. ಸಹಜ ಉಸಿರಾಟ, ಹೃದಯ ಬಡಿತವು ಸಂಪೂರ್ಣ ಸಹಜವಾಗಿದೆ. ದೇಹದ ಕಣಕಣದಲ್ಲೂ ಆರೋಗ್ಯಕರವಾದಂತಹ ರಕ್ತ ಸಂಚಾರ ನಡೀತಾ ಇದೆ. ಈ ಸಹಜತೆ ನಿಮ್ಮ ಮನಸ್ಸಿನಲ್ಲಿ ಒಂದು ಆನಂದದ ಅನುಭವವನ್ನು ಉಂಟು ಮಾಡ್ತಾ ಇದೆ. ಸ್ಪಷ್ಟವಾಗಿ ಅನುಭವಿಸ್ತಾ ಆನಂದಿಸಿ. ಮುಖದ ಭಾಗಗಳನ್ನು ಗಮನಕ್ಕೆ ತಂದುಕೊಳ್ಳಿ. ಹಣೆಯ ಭಾಗ ಸಂಪೂರ್ಣ ಸಡಿಲತೆಯಿಂದ ಕೂಡಿದೆ. ಹುಬ್ಬಿನ ಮಧ್ಯಭಾಗವು ಸಂಪೂರ್ಣ ಸಡಿಲತೆಯಿಂದ ಕೂಡಿದೆ. ಕೆನ್ನೆಗಳೆರಡು ಸಂಪೂರ್ಣ ಸಡಿಲವಾಗಿದೆ. ಮುಖದ ಮೇಲ್ಮೈ ಚರ್ಮ ಸಂಪೂರ್ಣವಾಗಿ ಸಡಿಲತೆಯಿಂದ ಕೂಡಿದೆ. ಈಗ ನಿಮ್ಮ ಗಮನವನ್ನ ಎರಡು ಹುಬ್ಬುಗಳ ಮಧ್ಯಭಾಗಕ್ಕೆ ತನ್ನಿ. ಎರಡು ಹುಬ್ಬುಗಳ ಮಧ್ಯಭಾಗಕ್ಕೆ ತಂದು ಸಂಪೂರ್ಣವಾಗಿ ಮೌನವಾಗಿರಿ. ಆಲೋಚನಾ ರಹಿತವಾದಂತಹ ಸ್ಥಿತಿಯನ್ನು ನೀವು ಅನುಭವಿಸ್ತಾ ಇದ್ದೀರಾ. ಇನ್ನಷ್ಟು ದೀರ್ಘವಾದಂತಹ ಮತ್ತು ಆಳವಾದಂತಹ ವಿಶ್ರಾಂತಿಯ ಅನುಭವ, ದೀರ್ಘವಾದಂತಹ ಮತ್ತು ಆಳವಾದಂತಹ ವಿಶ್ರಾಂತಿಯ ಅನುಭವ.
ಏಕಾಗ್ರಚಿತ್ತದಿಂದ ಹುಬ್ಬುಗಳ ಮಧ್ಯಭಾಗವನ್ನ ನೋಡ್ತಾ ಇರುವ ನೀವು ಆ ಭಾಗದ ಮೂಲ ಮಂತ್ರ ಓಂಕಾರವನ್ನ ಜಪಿಸ್ಲಿಕ್ಕೆ ಇದ್ದೀರಾ. ಆಜ್ಞಾಚಕ್ರದ ಮೂಲ ಮಂತ್ರ ಓಂಕಾರ ಜಪಿಸ್ಲಿಕ್ಕೆ ಇದ್ದೀರಾ. ನಾನು ಯಾವ ರೀತಿ ಓಂಕಾರವನ್ನ ಜಪಿಸ್ತೇನೋ ಹೇಳ್ತೇನೋ ಅದೇ ರೀತಿಯಾಗಿ ನೀವು ಕೂಡ ಹೇಳಬೇಕು. ಎರಡು ಬಾರಿ ಅದೇ ಧ್ಯಾನ ಸ್ಥಿತಿಯಲ್ಲಿ ನನ್ನ ಧ್ವನಿಯನ್ನು ಗಮನಿಸಿ, ಮತ್ತೆ ಜೊತೆಗೆ ನೀವು ಕೂಡ ಆ ಉಚ್ಚಾರಣೆಯನ್ನ ಮಾಡಬೇಕು. ಸ್ಪಷ್ಟವಾಗಿ ಗಮನಿಸಿ. ಉಸಿರನ್ನ ಒಳ ಎಳೆದುಕೊಳ್ಳುತ್ತಾ ಈ ರೀತಿಯಾಗಿ ಉಚ್ಚಾರಣೆ ಮಾಡಬೇಕು. ಈ ಓಂಕಾರದಲ್ಲಿ ಆಕಾರದಿಂದ ಆರಂಭವಾಗಿ ಮಾಕಾರದಲ್ಲಿ ಅಂತ್ಯವಾಗಬೇಕು. ಆ ಮತ್ತೆ ಉ ಸಣ್ಣದಾಗಿದ್ದು ಮಾಕಾರ ದೀರ್ಘವಾಗಿ ಇರಬೇಕು. ಇಲ್ಲಿ ಆಕಾರ ನಾಭಿಯಿಂದ ಆರಂಭವಾದರೆ ಮಕಾರ ಆಜ್ಞಾಚಕ್ರದಲ್ಲಿ ಅಂತ್ಯಗೊಳ್ಳಬೇಕು. ಅಕಾರ ನಾಭಿಯಿಂದ ಆರಂಭವಾಗಿ ಮಕಾರ ಆಜ್ಞಾದಲ್ಲಿ ಅಂತ್ಯಗೊಳ್ಳಬೇಕು. ಆರಂಭಿಸಿ.
ವಿಶ್ರಾಂತಿ. ಗಮನ ಆಜ್ಞಾದ ಮೇಲಿರಲಿ. ಭ್ರೂಮಧ್ಯದಲ್ಲಿ ಸಂಪೂರ್ಣ ಗಮನವಿರಲಿ. ಆ ಭಾಗವನ್ನು ಸ್ಪಷ್ಟವಾಗಿ ಸಂಪೂರ್ಣವಾಗಿ ಗಮನಿಸಿ. ಒಂದೇ ಚಿತ್ತದಿಂದ ಆ ಭಾಗವನ್ನು ಗಮನಿಸ್ತಾ ಇರಿ. ಸದ್ಯಕ್ಕೆ ಯಾವುದೇ ಆಲೋಚನೆಗಳು ಬಂದರೂ ಅವುಗಳೆಲ್ಲವನ್ನ ಪಕ್ಕಕ್ಕಿಟ್ಟು ನಿಮ್ಮ ಗಮನ ಆಜ್ಞಾದ ಮೇಲಿರಲಿ. ಸಂಪೂರ್ಣ ನಿಮ್ಮ ಗಮನ ಆಜ್ಞಾದ ಮೇಲಿರಲಿ. ಈಗ ಮತ್ತೆ ಆಜ್ಞಾದ ಮೂಲ ಮಂತ್ರವನ್ನ ನಾವು ಜಪಿಸ್ಲಿಕ್ಕಿದ್ದೇವೆ. ನೀವು ಅಷ್ಟೇ ಸ್ಪಷ್ಟವಾಗಿ ಉಚ್ಚಾರ ಮಾಡಬೇಕು. ಉಸಿರನ್ನು ಒಳ ಎಳೆದುಕೊಳ್ಳುತ್ತಾ ವಿಶ್ರಾಂತಿ. ಸಂಪೂರ್ಣ ಓಂಕಾರದೊಂದಿಗೆ ನಿಮ್ಮ ಗಮನ ಆಜ್ಞಾದಲ್ಲಿದೆ. ಈ ಆಜ್ಞಾದೊಂದಿಗೆ ಆಜ್ಞಾದಲ್ಲಿ ನೀವು ಓಂಕಾರವನ್ನು ಮಾಡೋದ್ರಿಂದ ಸಂಪೂರ್ಣ ಆ ಭಾಗದಲ್ಲಿ ಆಗ್ತಾ ಇರುವ ಕಂಪನವನ್ನು ನಿಮಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಸಂಪೂರ್ಣವಾಗಿ ಆಜ್ಞಾದಲ್ಲಿ ಉಂಟಾಗ್ತಾ ಇರುವ ಕಂಪನವನ್ನು ನಿಮಗೆ ಅನುಭವಿಸಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಓಂಕಾರದಿಂದ ಉಂಟಾಗ್ತಾ ಇರುವಂತಹ ಕಂಪನವನ್ನು ಸ್ಪಷ್ಟವಾಗಿ, ಸಂಪೂರ್ಣವಾಗಿ ಅನುಭವಕ್ಕೆ ತಂದುಕೊಳ್ಳಿ. ಅನುಭವಿಸಿ, ಆನಂದಿಸಿ, ಸಂಪೂರ್ಣವಾಗಿ ಅದನ್ನು ಆನಂದಿಸಿ. ಆ ಕಂಪನದಿಂದ ಉಂಟಾದ ಆ ಆನಂದವನ್ನು ಸ್ಪಷ್ಟವಾಗಿ ಅನುಭವಿಸಿ. ಈಗ ಆಜ್ಞಾಚಕ್ರದ ಆ ಭಾಗದಲ್ಲಿ ಒಂದು ಬಿಳಿಯ ಬಣ್ಣದ ಬಿಂದುವನ್ನು ಕಲ್ಪಿಸಿಕೊಳ್ಳಿ. ಸಂಪೂರ್ಣವಾಗಿ ಒಂದು ಬಿಳಿಯ ಬಿಂದುವನ್ನು ಕಲ್ಪಿಸಿಕೊಳ್ಳಿ. ಇದು ಅಂತರ್ತ್ರಾಟಕ. ಆ ಬಿಂದು ಆಜ್ಞಾದಲ್ಲಿ ನಿಮಗೆ ಗೋಚರಿಸ್ತಾ ಇದೆ. ಸಂಪೂರ್ಣವಾಗಿ ಮತ್ತು ಸ್ಪಷ್ಟವಾಗಿ ಆ ಬಿಳಿಯ ಬಣ್ಣದ ಬಿಂದು ನಿಮಗೆ ಗೋಚರಿಸ್ತಾ ಇದೆ. ಅದನ್ನು ಫೋಕಸ್ ಮಾಡಿ. ಒಂದೇ ಚಿತ್ತದಿಂದ ಅದನ್ನು ಸಂಪೂರ್ಣವಾಗಿ ಗಮನಿಸಿ. ಈ ಧ್ಯಾನ ಕ್ರಿಯೆಯನ್ನು ನೀವು ಸಂಪೂರ್ಣ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ. ಸಂಪೂರ್ಣ ಪ್ರಾಮಾಣಿಕವಾಗಿ ನಿಮ್ಮನ್ನು ನೀವು ಈ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದೀರಾ. ಅಂತರ್ಚಕ್ಷು ಧ್ಯಾನದ ಈ ಕ್ರಿಯೆಯಿಂದ ಪ್ರಯೋಜನವನ್ನ, ಫಲವನ್ನ ನೀವು ಸ್ಪಷ್ಟವಾಗಿ ಪಡೀಲಿಕ್ಕೆ ಇದ್ದೀರಾ. ಹಾಗಾಗಿ ಇನ್ನಷ್ಟು ಆಳವಾಗಿ, ದೀರ್ಘವಾಗಿ ಈ ಧ್ಯಾನ ಕ್ರಿಯೆಯಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಿ. ಒಂದು ಸುಂದರವಾದಂತಹ, ಸ್ಪಷ್ಟವಾದಂತಹ ಆನಂದದಲ್ಲಿ ನೀವು ಭಾಗಿಯಾಗ್ತಾ ಇದ್ದೀರ. ಆ ಬಿಂದು ನಿಮ್ಮಲ್ಲಿ ನವ ಚೈತನ್ಯವನ್ನು ಉಂಟು ಮಾಡ್ತಾ ಇದೆ. ಸಂಪೂರ್ಣ ದೇಹಕ್ಕೆ ಪ್ರಾಣಶಕ್ತಿಯ ಸಂಪೂರ್ಣ ಧನಾತ್ಮಕವಾದಂತಹ ದೈವತ್ವದ ಶಕ್ತಿಯ ರಸವನ್ನು ಉತ್ಪಾದಿಸಿ ಸಂಪೂರ್ಣ ದೇಹಕ್ಕೆ ಪ್ರವಾಹಿಸುವಂತೆ ಆಜ್ಞಾಚಕ್ರವು ಕಾರ್ಯನಿರ್ವಹಿಸ್ತಾ ಇದೆ. ಆ ಬಿಳಿಯ ಬಣ್ಣದ ಬಿಂದುವಿನಿಂದ ಹೊರಟ ಆ ಪ್ರಾಣಶಕ್ತಿ, ಆ ಧನಾತ್ಮಕ ಶಕ್ತಿಯು ಸಂಪೂರ್ಣ ದೇಹವನ್ನು ಪಸರಿಸ್ತಾ ಇದೆ. ಸಂಪೂರ್ಣ ದೇಹವನ್ನು ಕವರ್ ಮಾಡ್ತಾ ಇದೆ. ದೇಹದ ಮೂಲೆ ಮೂಲೆಗಳಿಗೂ ಆ ಶಕ್ತಿಯ ಸಂಚಲನವಾಗ್ತಾ ಇದೆ. ಈ ಅನುಭವವು ಸ್ಪಷ್ಟವಾಗಿ ಸಂಪೂರ್ಣವಾಗಿ ನಿಮಗೆ ಆಗ್ತಾ ಇದೆ. ಆಜ್ಞಾಚಕ್ರದಿಂದ ಹೊರಟಂತಹ ಆ ಬೆಳಕಿನ ಶಕ್ತಿ, ಪ್ರಾಣಶಕ್ತಿ ಸಂಪೂರ್ಣ ದೇಹವನ್ನು ಆವರಿಸ್ತಾ ಇದೆ. ದೇಹದ ಕಣಕಣದಲ್ಲೂ, ಮೂಳೆ ಮಾಂಸಖಂಡಗಳಲ್ಲೂ, ರಕ್ತ, ಚರ್ಮದ ಮೇಲ್ಮೈ, ಒಳಮೈ ಎಲ್ಲ ಭಾಗಗಳಿಗೂ ಪ್ರಾಣಶಕ್ತಿಯ ಸಂಚಲನವು ಅನುಭವಕ್ಕೆ ಬರ್ತಾ ಇದೆ. ಸ್ಪಷ್ಟವಾಗಿ ಸಂಪೂರ್ಣವಾಗಿ ಅನುಭವಿಸಿ, ಆಳವಾಗಿ ದೀರ್ಘವಾಗಿ ಅನುಭವಕ್ಕೆ ತಂದುಕೊಳ್ಳಿ. ನಿಮ್ಮ ಗಮನವು ಆಜ್ಞಾಚಕ್ರದ ಮೇಲಿದೆ. ನೀವು ಆಜ್ಞಾಚಕ್ರವನ್ನು ಅದರ ಮೂಲ ಮಂತ್ರದಿಂದ ಪುನಶ್ಚೇತನಗೊಳಿಸಿ ದೇಹದಲ್ಲೆಲ್ಲ ಶಕ್ತಿಯ ಸರಬರಾಜು ಮಾಡುವ ಹಾಗೆ ಮಾಡಿದ್ದೀರಿ. ಈ ಧ್ಯಾನ ಕ್ರಿಯೆಯು ಸಂಪೂರ್ಣ ನಿಮ್ಮ ಅಸ್ತಿತ್ವದಲ್ಲಿ ಶಕ್ತಿ ಸಂಚಲನವನ್ನು ಉಂಟು ಮಾಡಿದೆ, ನವ ಚೈತನ್ಯವನ್ನು ಉಂಟು ಮಾಡಿದೆ. ಪ್ರೀತಿಯಿಂದ, ಭಕ್ತಿಯಿಂದ ಆ ಶಕ್ತಿಗೆ ಶರಣಾಗಿ ಸಂಪೂರ್ಣ ನಿಮ್ಮ ಆಜ್ಞಾಭಾಗಕ್ಕೆ ಶರಣಾಗಿ ಸಂಪೂರ್ಣವಾಗಿ ಆಜ್ಞಾಭಾಗಕ್ಕೆ ಶರಣಾಗಿ ಸಹಜ ಉಸಿರಾಟವನ್ನು ಮುಂದುವರಿಸಿ. ಈ ಮೌನ ಸ್ಥಿತಿಯು ಹಾಗೆ ನಿಧಾನಕ್ಕೆ ಮುಂದುವರಿಸ್ತಾ ಇರಲಿ.
ಕೆಲ ಸಮಯ ಈ ಸ್ಥಿತಿಯಲ್ಲಿ ನೀವು ಸಂಪೂರ್ಣ ಆನಂದವನ್ನು ಅನುಭವಿಸಿದ್ದೀರಿ. ಆ ಆನಂದವು ಸ್ಪಷ್ಟವಾಗಿ ನಿಮ್ಮಲ್ಲಿ ಇರಲಿ. ಸಂಪೂರ್ಣವಾಗಿ ನಿಮ್ಮಲ್ಲಿ ದೀರ್ಘವಾಗಿ ಸ್ಪಷ್ಟವಾಗಿ ಆ ಆನಂದವು ನೆಲೆಗೊಳ್ಳಿ. ಹಾಗೆ ಸಹಜ ಉಸಿರಾಟವನ್ನು ಮುಂದುವರಿಸ್ತಾ ಸಂಪೂರ್ಣ ಅಸ್ತಿತ್ವವು ಜಡವಾಗಿದ್ದಂತಹ ಅಸ್ತಿತ್ವವನ್ನು ಚೈತನ್ಯಮಯಗೊಳಿಸ್ತಾ, ಪ್ರತಿ ಉಸಿರಾಟವು ಜಡವಾಗಿದ್ದಂತಹ ದೇಹವನ್ನು ಚೈತನ್ಯಗೊಳಿಸ್ತಾ ಉಸಿರಾಟವನ್ನು ನಿಧಾನಕ್ಕೆ ದೀರ್ಘಗೊಳಿಸ್ತಾ ಬನ್ನಿ. ಆಳವಾದ ಉಸಿರಾಟವನ್ನು ಮಾಡ್ತಾ ಬನ್ನಿ. ಆಜ್ಞಾದಲ್ಲಿರುವ ನಿಮ್ಮ ಗಮನವನ್ನು ಹಾಗೆ ಸಹಜವಾಗಿ ನಿಧಾನವಾಗಿ ಇಳಿಸ್ತಾ ದೃಷ್ಟಿಯನ್ನು ಸಹಜ ಸ್ಥಿತಿಗೆ ತನ್ನಿ. ಕಣ್ಣುಗುಡ್ಡೆಗಳನ್ನು ನಿಧಾನವಾಗಿ ಸಹಜ ಸ್ಥಿತಿಗೆ ತನ್ನಿ. ಉಸಿರಾಟವನ್ನು ದೀರ್ಘಗೊಳಿಸಿ ಆಳವಾದ ಉಸಿರನ್ನು ಒಳತೆಗೆದು ಹಾಗೆ ನಿಧಾನಕ್ಕೆ ಹೊರಬಿಡ್ತಾ ಸಂಪೂರ್ಣವಾಗಿ ದೀರ್ಘ ಉಸಿರಾಟವನ್ನು ಮಾಡ್ತಾ ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಗೆ ತಂದು ಒಂದಕ್ಕೊಂದು ಕೈಗಳನ್ನು ಉಜ್ಜಿಕೊಳ್ಳುತ್ತಾ, ಸರಿ ಕೈ ಎರಡು ಬಿಸಿಯಾಗುವವರೆಗೆ ಎರಡೂ ಕೈಗಳನ್ನು ಉಜ್ಜಿಕೊಳ್ಳುತ್ತಾ ಕಣ್ಣಿಗೆ ಮುಖಕ್ಕೆ ಸ್ಪರ್ಶಿಸ್ತಾ ಈ ಧ್ಯಾನ ಕ್ರಿಯೆಯಿಂದ ಹೊರಬನ್ನಿ.